ಹಾಯ್ ಫ್ರೆಂಡ್ಸ್, ಆ ಇವತ್ತೇನ್ ವಿಡಿಯೋ ಮಾಡಕತ್ತಾನೆ ಅಂದ್ರೆ ದಿನಕ್ಕೊಂದು ದೆವ್ವದ ಕಾಮಿಡಿ ಕತೆ ವಿಡಿಯೋ ಮಾಡ್ತಿದ್ದೆ. ಆ ಅದನ್ನ ಆ, ಶಶಿಕಲಾನ ಆ, ಶಶಿಕಲಾನವರು ರಿಕ್ವೆಸ್ಟ್ ಮಾಡಿ ಕಳ್ಸಿದ್ದಾರೆ, ಅಕ್ಕ ದಿನಕ್ಕೊಂದು ಕಾಮಿಡಿ ಕತೆ ಮೇಡೆ ಹಾಕಿ ಅಕ್ಕ ಅಂತೇಳಿ. ಅದಕ್ಕೆ ಇವತ್ತಿಂದ ಅದನ್ನು ಕಂಟಿನ್ಯೂ ಮಾಡ್ತೀನಿ. ನೈಟ್ ಹೊತ್ತು ಒಂದೊಂದು ಬರುತ್ತೆ, ಎಲ್ಲರೂ ಸಪೋರ್ಟ್ ಮಾಡಿ. ಅರೆ ಅಲ್ಲದು, ಇದು ಯಾವ್ದು ಗುಮ್ಮದು ಬಂದ್ಬಿಟ್ಟಿದೆ. ಯಾವ ಗುಮ್ಮದು ಇದು? ನಮ್ದಕ್ಕೆ ಭಯದು ಆಗ್ತಿದೆ. ಬೆಳಗ್ಗೆದು ಬೆಳಗ್ಗೆದು ಗುಮ್ಮದು ಬರುತ್ತೆ ನಮ್ದಕ್ಕೆ ಮನೆ ಹತ್ರ. ಈ ಗುಮ್ಮದಕ್ಕೆ ಮಾಡೋದಕ್ಕೆ ಕೆಲ್ಸ ಅದು ಇಲ್ಲ, ನಮ್ದು ಮನೆದು ಬಂದ್ಬಿಡ್ತು. ನಾನ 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 ನಾಗವಲ್ಲಿ ಲಕ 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 ಲಕ. ಏನೇ ಪಾತಿಮಾ, ನಿನ್ನ ಹುಡುಕ ಬಂದೆ ಕಣೆ, ನೀನ್ ಇಲ್ಲೇ ಇದೆಯೇನ? ನಾನಂತೂ ನಿನ್ನ ಹುಡುಕಿ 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 ಸಾಕಾಗೋಯ್ತು ಕಂತಾಯಿ, ಬಂದೆ ನೋಡು ಅದಕ್ಕೆ. ಅರೆ ಗುಂಡದು ಅಕ್ಕ, ನಿಮ್ದಕ್ಕೆ ತಲೆದು ಮೇಲೆ ಯಾವ್ದು ಗುಮ್ಮದು ಕೂತ್ ಬಿಟ್ಟಿದೆ ನೋಡಿ ಒಂದ್ಸರಿ. ತಲೆದು ಮ್ಯಾಕೆ ಎತ್ಬಿಟ್ಟು. ಓ ಗುಮ್ಮದು ಗುಮ್ಮದು, ಓ ಗುಮ್ಮಿದು ಗುಮ್ಮಿದು, ಓ ಇದು ಗುಮ್ಮದು ಅಲ್ಲ ಯಪ್ಪ ಅಂತ ಆ, ನಂಗ ಭಯದು ಆಗ್ತಿದೆ. ಗುಂಡದು ಅಕ್ಕ, ಹಿಂದಕ್ಕೆ ತಿರ್ಗಿ ನೋಡಿ. ಏನೇ ಹೇಳ್ತಿದ್ಯಾ ಪಾತಿಮಾ? ಈಟೋತಾಗ ದೆವ್ವಗಳೇನೆ? ನಿಂಗೆ ಏನಾರು ಹುಚ್ಕಿ ಚಿಡ್ದಿಲ್ಲ ತಾನೇ? ಹುಚ್ಚ ಮೊಳೆ ಮುಂಡೆ. ಏ ಈಟೋತಾಗ ಯಾವ ಗಾಳಿ ಯಾವ ದೆವ್ವ ಬರ್ತವೆ? ನಿನ್ ಹುಚ್ಕಿ ಚಿಡಿದ್ಬಿಟ್ಟೈತೆ, ಹೋಗಿ ನಿಂಗೆ ಅಣ್ಣಗೆ ಯಾವಾಗ ಸಲೀಮ್ಗ ಆ ಒಂಚೂರು ಈ ಒಳಗ ಹುಚ್ಕಿ ಚಿಡಿದ್ಬಿಟ್ಟೈತಿ ಬಿಡ್ಸು ಅಂತೇಳಿ. ಅರೆ ಗುಂಡದು ಅಕ್ಕ, ನಿಮ್ದಕ್ಕೆ ಗುಮ್ಮದು ನಿಮ್ದಕ್ಕೆ ತರದೇ ಇದೆ. ಆ ನಿಮ್ದಕ್ಕೆ ಗಾಳಿದು ತರ ಇದ್ದು ಮ್ಯಾಕೆ ಬಂದದು ಏ, ಮೇಲೆ ಕೂತ್ಬಿಟ್ಟಿದೆ. ಆ ನಿಮ್ದಕ್ಕೆ ತಲೆದು ಮೇಲೆ ಹೋಗಿ ಡ್ಯಾನ್ಸ್ಗೆ ಮಾಡ್ತಿದೆ. ನಮ್ದಕ್ಕೆ ಕಾಣಿಸ್ತಿದೆ, ನಿಮ್ದಕ್ಕೆ ಕಾಣಿಸ್ತಿಲ್ಲ. ಅರೆ ಅಲ್ಲ, ಅದು ನಮ್ದಕ್ಕೆ ದೆವ್ವದು ಕಾಣಿಸ್ತಿದೆ, ನಮ್ದಕ್ಕೆ ಭಯದ್ದು ಆಗ್ತಿದೆ, ಟೆನ್ಷನ್ಗೆ ಆಗ್ತಿದೆ. ಎಂತದು ದೆವ್ವ ಇದು? ಎಂತದು ಗುಮ್ಮ ಗುಮ್ಮದು? ಏ ಗುಮ್ಮಿದು ಯಾರ್ದು ನೀನು? ಅದಕ್ಕ ನಮ್ದಕ್ಕೆ ಕಾಣಿಸ್ತಿದ್ಯಾ, ಊರ್ದು ಜನಕ್ಕೆ ಕಾಣಿಸ್ತಿಲ್ಲ? ಅಲ್ಲ, ನನ್ ಕಣ್ಗೆ ಯಾವ್ದು ಕಾಣಿಸ್ತಿಲ್ವಲ್ಲ ಇಲ್ಲಿ, ಯಾರು ಇಲ್ವಲ್ಲ, ಯಾಕೆ ಹಂಗ ಆಡ್ತೀವಳೆ? ಏ ಹುಚ್ಚ ಮಾಡಿ ಮುಂಡೆ ಕಣ, ನಿನ್ಗ ನಿನ್ ಮಾತಾಡ್ಕೊಂಡು ನಾನೇನ ನಂಬಿನಿ ಅಂದ್ರೆ ಒಟ್ಟಿಗೆ ಟುಣ್ಣಂಗ ನನ್ ಬದುಕಂಗ. ಏ ಯಾರಿಗಾರು ಎದೆ ನೋವು ಆಟ ಇದ್ದವ್ರಿಗೆ ಒಂದೇ ಕಿತ ಆಟ ಬರ್ಸ್ಕೊಡ್ತೀಯವ. ಗೊತ್ತಾಗಿಲ್ಲ ಆಟ ಆಡೋತಿಂದ ಹೇಳ್ತಾನೆ ಯಾವ ದೇವನ ಇಲ್ಲ ಏನಿಲ್ಲ ಅಂತ. ದೇವ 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 ಅಂತ ವೈಕಂತ ಹುಚ್ಚ ಮಾಡಿ ಮುಂಡದೆ. ಏ ಉಸ್ಕಿ ಸರ್ ತಪ್ಪು ಜ್ವರ ಗಿರ ಬಂದ್ಬಿಟ್ರೆ ಏನೇ ಮಾಡ್ತೀಯಾ? ಏ ನೀನ್ ಎದುರ್ಕೊಳ್ಳೋದಲ್ದೆ ನಮ್ಮನ್ನ ಎದುರಿಸ್ತೀಯ ಹುಚ್ಚ.
ಅರೆ ಗುಂಡದು ಅಕ್ಕ, ನಮ್ದಕ್ಕೆ ದೆವ್ವದು ನೋಡಿದ್ದು ನಿಜಾಗೆ, ನಮ್ದಕ್ಕೆ ದೆವ್ವದು ಕಂಡಿದ್ದು ನಿಜಾಗೆ. ನಿಮ್ದಕ್ಕೆ ಹೇಳಿದ್ರೆ ಅರ್ಥಗೆ ಆಗ್ತಿಲ್ಲ. ನಿಮ್ದಕ್ಕೆ ಮ್ಯಾಗೆ ಡ್ಯಾನ್ಸ್ ಮಾಡ್ತಿದೆ ಅದು. ನಿಮ್ದಕ್ಕೆ ಕಪಾಲ್ಗೆ ಪಟಿರ್ನೆ ಹೊಡೆದು ಬಿಟ್ರೆ ನಮ್ಗೆ ನಮ್ದಕ್ಕೆ ಕೆನ್ನೆದು ತುಂಬಾಗೆ ನೋವಿಗೆ ಬಂದ್ಬಿಡ್ತು.
ಇವಾಗ ಒಂದ್ ಹೊಡ್ದೀನಿ, ಆಮ್ಯಾಗ ಒಂದ್ ಹತ್ತು ಹೊಡಿತೀನಿ ನೋಡು. ಹಾ ಮಾತ್ ಕಿತ್ತಾಡಿ ಅಂದ್ರೆ ಏನ್ ಹುಚ್ಕಿ ಚಿಡ್ದು ಬಿಟ್ಟೈತೆ ಹೆಂಗ ನಿಂಗ ಪಾತಿಮಾ? ಫಸ್ಟ್ ನಿಂಗೆ ಅಣ್ಣಂಗೆ ಯಾವಾಗ ಹುಚ್ಚ ಹಾಸ್ಪಿಟಲ್ ಕರ್ಕೋಗಿ ಸೇರ್ಸು ಅಂತೇಳಿ. ಏ ಹೆಂಗಾಡ್ತಿ ನೋಡ. ಹೊಡಿತಾವಳೆ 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 ಬಡಿತಾವಳೆ ಗುಂಡಕ್ಕ ಪಾತಿಮ ಇವಾಗ ನೋಡ್ರಕ್ಕ. ಹೊಡಿತಾವಳೆ ಬಡಿತಾವಳೆ ಗುಂಡಕ್ಕ ಪಾತಿಮ ಇವಾಗ ನೋಡ್ರಕ್ಕ. ಪಾತು ಪಾತು ನಿಮ್ದಕ್ಕೆ ಪ್ಯಾರ್ಗೆ ನೋವ್ಗೆ ಹಾಕ್ತಿದೆ, ನಮ್ದಕ್ಕೆ ಡ್ಯಾನ್ಸ್ಗೆ ಮಾಡ್ತೀವಿ ನೋಡಿಲ್ಲಿ. ನಮ್ದಕ್ಕೆ ಮ- ಗುಂಡದು ದೇವದು ಆತ್ಮ ನಾನು.
ಏನೇ ಗುಂಡಕಯ್ಯ, ಪಾತಿಮನ್ ಜೊತೆ ಏನ ಮಾತಾಡ್ತಿರಂಗಿದಿ? ಯಾಕೆ ಪಾತಿ ಕೆನೆ ಮ್ಯಾಗ ಕೈ ಇಟ್ಕೊಂಡ್ ಕುಂತಿ? ಏನೈತೆ ನಿನ್ಗೆ ಹುಚ್ಚು ಮೌಳಿ? ಏನಾರು ಗಾಳ್ಗಳು ಮೆಟ್ಕತ ಹೆಂಗ ನಿನ್ಗ?
ಅರೆ ಅರೆ ಗುಂಡಕ್ಕದು ಅಲ್ಲಿ ನೋಡಿ, ಜಯಮ್ಮದು ತಲೆ ಮೇಲೆ ಕೂತಿ ದೆವ್ವದು ಡ್ಯಾನ್ಸ್ಗೆ ಮಾಡ್ತಿದ್ದೆ. ನಮ್ದಕ್ಕೆ ಕಾಣಿಸ್ತಾ ಇದೆ, ನಿಮ್ದಕ್ಕೆ ಕಾಣಿಸ್ತಾ ಇಲ್ಲ. ಜಯಮ್ಮದು ನಿಮ್ದಕ್ಕೆ ತಲೆ ಮೇಲೆ ದೆವ್ವದು ಡ್ಯಾನ್ಸ್ಗೆ ಮಾಡ್ತಿದ್ದೆ, ಡ್ಯಾನ್ಸ್ಗೆ. ಗುಂಡಕ್ಕದು ಆತ್ಮ ಅಂತೆ ಅದು. ನಿಮ್ದಕ್ಕೆ ತಲೆ ಮ್ಯಾಗೆ ರೀಲ್ಸ್ಗೆ ಮಾಡಿ ಡ್ಯಾನ್ಸ್ಗೆ ಮಾಡ್ತಿದ್ದೆ. ಬಡಿತವಳೆ ಬಡಿತವಳೆ ನಮ್ದಂತಿ, ನಿಮ್ದಕ್ಕೆ ನಿಮ್ದಕ್ಕೆ ಪ್ಯಾರ್ಗಂತಿ ಅದೇನೇನೋ ಹೇಳ್ಕೊಂಡು ಡ್ಯಾನ್ಸ್ಗೆ ಮಾಡ್ತಿದ್ದೆ ನೋಡಿ.
ಅಯ್ಯೋ ಗುಂಡಕಯ್ಯ, ಮೇಗ್ ನೋಡಿದ್ರೆ ಏನೂ ಇಲ್ಲ. ಪಾತಿಮಂಗ ಏನಾರು ಹುಚ್ಚು ಕಿಚ್ಚು ಹಿಡಿದ್ಬಿಟ್ಟೈತ ಹುಚ್ಚು ಮೌಳಿ ಮುಂಡಗ. ಯಾ ಯಾವಾಗ್ಲಾರು ಒಂದ್ ಕಿತ ಹೋಗಿ ಹಾಸ್ಪಿಟ್ಲ್ಗಾರು ತೋರ್ಸ್ಕೊ ಬರ್ಬೇಕು ಕಣ. ಅವ್ಳ ಗಂಡಂಗೆ ಹೇಳ್ಬೇಕು, ಯಾವ ದೇವು ಇಲ್ಲ ಏನೂ ಇಲ್ಲ, ಇವಳಿಗೆ ಏನಾರು ಹುಚ್ಚು ಕಿಚ್ಚು ಹಿಡ್ದೈತೇನೋ ಅನ್ಸುತ್ತಾ. ಹ್ಞೂ ನಿಜ ಹಿಡ್ದೈತಿ ಕಕ್ಕ, ಈಗೀಗ ಹುಚ್ಚೆ ಹಿಡ್ದೈತಿ ಇವು ಹುಚ್ಚು ಮೌಳಿಗ.
ಅಲ್ಲೇ ಪಾತಿಮಾ, ನಿನ್ಗೇನಾರು ಹುಚ್ಕಿಚ್ಚ ಹಿಡ್ದೈತಾ ಹೆಂಗ? ನಾನು ಅದನ್ನ ಕೇಳಕತ್ತಾನಿ. ಹಾ, ಎದಕ್ ಹಂಗ ಆಡಕತ್ತಿಲೆ? ಹಾ, ನೋಡಿ ನೋಡಿ ನನ್ಗ ಬ್ಯಾಸತ್ತೋಗ್ಬಿಟ್ಟೈತಲ್ಲ, ಗುಮ್ಮ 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 ಗುಮ್ಮಿ ಗುಮ್ಮಿ ಅನ್ಕೊಂಡು ನಮ್ನೇನ ಹಾಳ್ ಮಾಡ್ಬೇಕು ಅನ್ಕೊಂಡಿ, ನಮ್ಗೆ ಕಿವಿಯ ಕೂ ಮುಡ್ಸ್ಬೇಕು ಅನ್ಕೊಂಡಿ, ಇಲ್ಲಾಂದ್ರೆ ಕಿವಿ ಅಕ್ಕ ಹೂ ಎಲ್ಲ ಕೊಸ್ತ ಹೂ ಕೊಸ್ತಂದ್ ಇಡ್ಬೇಕು ಅನ್ಕೊಂಡಿ ಅಮ್ಮಿ ನೀನು?
ಗುಂಡಕಯ್ಯ ಗುಂಡಕಯ್ಯ ನಿನ್ ಜುಟ್ ಮೇಲೆ ಬಂದು ಕೂತ್ಕೋದು, ನಿನ್ ಜುಟ್ ಮ್ಯಾಗ ಬಂದು ಕೂತ್ಕೋದು. ಹ್ಞೂ ಅಲ್ಲಿ ನೋಡಿ ಹೆಂಗ್ ಡ್ಯಾನ್ಸ್ ಮಾಡ್ತದೆ. ಯವ್ವ ದೆವ್ವ ಕಣಕ, ನಿನ್ನಂಗದ ನೋಡಕ ಹಂಗಂದಿನಂತ ಒಳಗಿಡಿ ಬಡಕಂತಾಯೋ. ನಿನ್ ಕಪಾಲ್ ಕೊಡ್ತಿರೋದು ನನ್ನ ಕೈಯಲ್ಲಿ ಅರ್ಗಿಸ್ಕೊಳಕ್ ಆಯ್ತಿಲ್ಲ. ಅಲ್ಲಿ ನೋವು ಬಂದ್ಬಿಟ್ಟು ಅಲ್ಲೂ ಮುರ್ದೇ ಹೋಯ್ತಾರ ನನ್ನ ಕೆನೆದು.
ಏ ಅಲ್ಲ ಕಣ ಪಾತಿಮ, ನಿಂಗೆ ಏನಾರು ಹುಚ್ಚು ಕಿಚ್ಚು ಹಿಡ್ದೈತಮ್ಮಿ, ಯಾಕಮ್ಮಿ ಹಂಗ ಆಡ್ತಿದ್ದಿ? ಆಗ್ಲೆಲ್ಲ ಹೇಳ್ಬೇಕೇನೋ ನಿಂಗೆ ಹುಚ್ಚ ಅಂತೇಳಿ ಸುಮ್ಮನೆ ಕುತ್ಕ. ನಿನ್ ಗಂಡ ಬಂದವನು ಏನಂತ ಹೇಳ್ದವ? ಆ ನಿನ್ನ ಹೆಡ್ತಿಗೆ ಹುಚ್ಚ ಹಿಡ್ದ್ಬಿಟ್ಟೈತಿ ಹಿಂಗೆ ಆಡ್ತಾಳೆ ಅಂತ ಹೇಳ್ಕದ್ದೆ. ಸುಮ್ಕಿರಮ್ಮಿ, ಯಾಕಮ್ಮಿ ಹಿಂಗೆ ಆಡ್ತಿದ್ದಿ ಪಾತಿಮ? ಈಡ್ ದಿನ ಒಂದಿನಕ್ಕೂ ಹಿಂಗೆ ಆಡಿದ್ವಲ್ಲ ಯಾಕಮ್ಮಿ ಹಿಂಗೆ ಆಡ್ತಿದ್ದಿ?
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ, ಮೋಹಿನಿಯ ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾ.
ಅರೆ ಅಲ್ಲ, ಅದು ನಮ್ದಕ್ಕೆ ದೆವ್ವದು ಕಾಣಿಸ್ತಿದೆ, ನಮ್ದಕ್ಕೆ ದೆವ್ವದು ಬಂದು ತಂಗಾಳಿದ್ದು ಅಲ್ಲಿ ನಾನು ತೇಲಿದ್ದು ಬಂದೆ. ಅದೇನು ಅದೇನೆಂದು ಹಾಡ್ದು ಹೇಳ್ತಾ ಇದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ ಮೋಹಿನಿದು ನಿಂದಕ್ಕೆ ಪ್ಯಾರ್ದು ಅನ್ಕೊಂಡ್ ಬರ್ತಾ ಇದೆ.
ಅಯ್ಯೋ ಗುಂಡಕಯ್ಯ, ಇದು ದೀಟಾಲುವೆ ದೇವದ್ಯ ಕನಕ. ಹ್ಞೂ ಇವಳಿಗೆ ಎಲ್ಲಾರು ದೇವ್ ಮೆಟ್ಕೊಬಿಟ್ಟೈತೇನೋ, ಅದಕ್ಕೆ ಹಿಂಗೆ ಆಡ್ತಾಳೆ ನೋಡು. ಒಳ್ಳೆ ಹುಚ್ಚುಚ್ಚರಂಗೆ ಹೆಂಗೆ ಆಡ್ತಾಳೆ, ಇಲ್ಲ ಹುಚ್ಚಿಡ್ದೈತ ದಿಕ್ಕಾಲ್ ಮೆಟ್ಕೊಂಡೈತ ಕೇಳ. ಅವಳ ಗಂಡ ಸಲೀಮ್ಗಾರ ಫೋನ್ ಮಾಡ್ಬೇಕಿತ್ತು, ನಮ್ಮ ತಾವ್ ನಂಬರ್ ಇಲ್ಲ, ಗಿರ್ಜಿತಾವಿತ್ತು ಕರೆಸ್ಬೇಕಿತ್ತಲ್ಲ. ಯವ್ವ ಇವಳು ಯಾಕೆ ಹಿಂಗೆ ಆಡ್ತಿದ್ದಳು?
ಏ ಏಯ್, ನಿಮ್ದಕ್ಕೆ ನಮ್ಮ ಹತ್ರ ಬರಬೇಡಿ, ನಮ್ದಕ್ಕೆ ಭಯದು ಆಗುತ್ತೆ. ನಿಮ್ದಕ್ಕೆ ನೋಡ್ತಾ ಇದ್ರೆ ನಮ್ದಕ್ಕೆ ಭಯದು ಆಗಿ ನಮ್ದಕ್ಕೆ ಒಂದದು ಎರಡುದು ಇಲ್ಲೇ ಮಾಡ್ಕೊಂಡ್ಬಿಡ್ತೀವಿ. ನಮ್ದಕ್ಕೆ ಇಲ್ಲಿ ಭಯದು ಆಗ್ತಿದೆ, ಪ್ಲೀಸ್ ನಮ್ದಕ್ಕೆ ಬಿಟ್ಬಿಡಿ, ನಮ್ದಕ್ಕೆ ಬಿಟ್ಬಿಡಿ, ನಮ್ದಕ್ಕೆ ಬಿಟ್ಬಿಡಿ. ನಿಮ್ದಕ್ಕೆ ದಮಯದು ಅಂತೀನಿ, ನಿಮ್ದಕ್ಕೆ ಗಾಳಿದು ದೆವ್ವದು ಭೂತದು ಅರೆ ಅಲ್ಲದು ನಮ್ದಕ್ಕೆ ಕಾಪಾಡಿ, ಅರೆ ಶಿವದು ನಮ್ದಕ್ಕೆ ಕಾಪಾಡಿ. ನಮ್ದಕ್ಕೆ ಭಯದು ಭಯದು ಆಗ್ತಿದೆ, ನಮ್ದಕ್ಕೆ ನಡ್ಕದು ನಡ್ಕದು ಬರ್ತಿದೆ, ನಮ್ದಕ್ಕೆ ಸತ್ತು ಹೋಗ್ತೀನಿ ಅನ್ನೋದು ಭಯ ಅದು ಆಗ್ತಿದೆ.
ನಾಗವಲ್ಲಿ ಲಕ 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 ಹೆಂಗೇಳಿ ನಾಗವಲ್ಲಿ ಲಕ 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 ಲಕ್ಕ ಲಕ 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 ಲಕ್ಕ ಲಕ ಡ್ಯಾನ್ಸ್ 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 ಲಕ ಲಕ dance luck luck dance. Nagavalli D J Nagavalli D J D J sound Nagavalli Nagavalli sound D J D J sound Nagavalli Nagavalli sound D J. ಅರೆ ಡಿಜೆದು ನಾಗದು ಅಲ್ಲಿ ಲಕ್ಕದು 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 ಡಿಜೆದು ನಾಗವಲ್ಲಿ ಲಕ್ಕದು ಲಕ್ಕದು ಲಕ್ಕದು. ಅರೆ ಗುಂಡದು ಅಕ್ಕ ಇಡ್ಡೆದು ಡ್ಯಾನ್ಸ್ಗೆ ಎದೆದು ಹೇಗೆದು ಹಾಡ್ತಾ ಇದೆ. ಹ್ಞೂ ಲಕ್ಕದು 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 ನಗವಲ್ಲಿದು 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 ಡಿಜೆದು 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 ಅಂತ ಡ್ಯಾನ್ಸ್ಗೆ ಆಡ್ತಿದೆ. ನಿಮ್ದಕ್ಕೆ ಕಾಣ್ತಾ ಇಲ್ಲ ಗುಂಡದು ಅಕ್ಕ, ಜಯಮದು ಅಕ್ಕ, ನಿಮ್ದಕ್ಕೆ ಆದ್ರೂ ನೋಡಿ ಈ ದೆವ್ವದು ನಮ್ದಕ್ಕೆ ತುಂಬಾಗೆ ಹಿಂಸೆಗೆ ಕೊಡ್ತಾ ಇದೆ.
ಅಯ್ಯೋ ಗುಂಡಕಯ್ಯ, ಇದು ಕನ್ಫರ್ಮ್ ಆಗಿ ಇವಳಿಗೆ ಗಾಳಿನೇ ಮೆಟ್ರೋದು, ಹುಚ್ಕಿಚ್ಚಿಡ್ದಿಲ್ಲ. ಓ ಯಾರೋಗ ಮೈಯಾಗ ಬಂದ್ಬಿಟ್ಟವಳೆ ಅನ್ಸುತ್ತೆ. ಯಾವ ಮಾರಮ್ಮ ಮಿಟ್ಕೊಂಡವಳೆ, ಯಾವ ಬೋಳಮ್ಮ ಮಿಟ್ಕೊಂಡವಳೆ, ಇಲ್ಲ ಯಾವ ಕಾಳಮ್ಮ ಮಿಟ್ಕೊಂಡವಳೆ, ಏನು ಮಾಡ್ಕೊಂಡೈತೋ ಗೊತ್ತಿಲ್ಲ. ಅವಳೆ ಅದೇನೋ ಲಕ್ಕದು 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 ಪುಕದು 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 ಅನ್ಕೊಂಡು ಆಡ್ತಾನೆ ಇದೆ. ಅಯ್ಯೋ ಹೆಂಗಕ್ಕ ಇದು, ಇವಳು ಹೆಂಗಕ್ಕ ಸರಿ ಮಾಡುದು? ಅವಳು ಕಣ್ಣನು ಇಲ್ವಲ್ಲಕ್ಕ ಸರಿ ಮಾಡುಕ, ನಮ್ಮನ್ನ ನಮ್ಮ ಬಿಟ್ಟೋಗೋನವಯ್ಯ. ಇವಳು ನೋಡಿದ್ರೆ ಹಿಂಗೆ ಕುಣಿತಾವಳಲ್ಲ ಕೊದ್ದಾರ್ದೆ ಮಿಕ್ಕೊಂಡಂಗ.
ನಂಗೂ ಅದೇ ಗೊತ್ತೈತಿಲ್ಲ ಕಮ್ಮಿ, ಇವಳು ಏನ್ ಆಡ್ತಾಳೆ ಏನ್ ಬಿಡ್ತಾವಳೆ ಅಂತೇಳಿ. ಒಂದ್ ತಾಳಿಲ್ಲ ಒಂದ್ ರಾಗಿಲ್ಲ, ಏನೇನೋ ಕುಣಿತೈತಲ್ಲ ಮೀದು. ನಿಜವಾಗ್ಲೂ ಇದು ಕುಚ್ಚೆ ಹಿಡ್ದೈತೆ ಬುಡ ಮೀದುಕ.
ಅಯ್ಯೋ ಅಕ್ಕಯ್ಯ, ಇವ್ರವ್ವ ಇದು ಅಮ್ಮ ಇವ್ರ ಮಗ ಇವ್ರ ಗಂಡನ ತಂದು ಸಾಕಿದ್ದಲ್ಲ, ಇವ್ರ ಅತ್ತ ಕಂಡ್ರೆ ಆಯ್ತಿದ್ದಿಲ್ಲ, ಸತ್ತೋಗ್ಬಿಟ್ಲು. ಅದಕ್ಕೆ ಎಲ್ಲೋ ಅವ ಅಮ್ಮನೇ ಕಾಣಿಸ್ಕೊತಿದ್ದಾಳೇನೋ ಕಣ, ಇಲ್ಲಾಂದ್ರೆ ಆ ಅಮ್ಮನೇ ಮೈಯಾಕ ಬಂದು ಹಿಂಗೆಲ್ಲ ಆಡಿಸ್ತಿರ್ಬೋದೇನೋ ಕಣ, ಊರ್ ಜನ ಎಲ್ಲ ಹುಚ್ಚರು ಅಂತ ತಿಳ್ಕಲಿ ಅಂತೇಳಿ. ಯವ್ವ ಈ ಹುಡುಗಿ ಯಾಕವ ಇಂಥ ಪಡ್ ಬಂತು?
ಹೌದು ಕಣೆ, ಇದ್ರು ಇರ್ಬೋದು. ಈ ಹುಡ್ಗಿ ನೋಡಿ ಹೆಂಗಾಗ್ಬಿಟ್ಟದೆ, ನಾನು ಹಿಂಗ ಐತೆ ಅಂತ ಅನ್ಕೊಂಡೇ ಇದ್ದಿಲ್ಲ. ಯವ್ವ ಮರೈತಿ ಪಾತಿ ಮುಂಗೆನೆ ಹಿಂಗಾಗ್ಬಿಡ್ತು, ಗಿರ್ಜಿನೂ ಬೇರೆ ಇಟೋತಾಗಿಲ್ಲ. ಅರೆ ದೆವ್ವದು ನಿಂದಕ್ಕೆ ಒಂದಕ್ಕಿತ ಹೇಳ್ಬಿಟ್ರೆ ಅರ್ಥಗೆ ಆಗಲ್ಲ. ನಮ್ ಗುಂಡದ ಅಕ್ಕದ ತಲೆ ಮೇಲೆ ಹೋಗ್ ಕುಂದ್ರುತಿ, ಕಲ್ದು ತೆಗ್ದು ಹೊಡೆದು ಬಿಡ್ತೀನಿ ನೋಡು, ಕಲ್ದು ಮೇಲೆ ತಲೆದ ಮೇಲೆ. ಓ ನಿಮ್ದಕ್ಕೆ ನಾಟಕದು ಮಾಡ್ತಿ, ನಮ್ದಕ್ಕೆ ನೋಡ್ತಾನೆ ಇದೀನಿ ನೋಡ್ತಾನೆ ಇರಿದ್ದೀನಿ. ನಿಮ್ದಕ್ಕೆ ಹೋಗಿ ಹೋಗಿ ಗುಂಡಕ್ಕದ ತಲೆ, ಹಾ ಜಯಮ್ಮದ ತಲೆ ಹೋಗಿ ಹೋಗಿ ಕುಂದ್ರುತಿ, ಇಬ್ರದು ತಲೆದು ಕಲ್ಗೆ ಹೊಡಿತೀನಿ ನೋಡು. ಓ ಅಲ್ಲಿದು ಕೂತಿಂದ್ರ.
ಯವ್ವ ಗುಂಡಕಯ್ಯ ಫಸ್ಟ್ ಬಾರೆ ಓಡೋಮಂತೆ, ತಲಗಿಲೆ ಹೊಡೆದಾಕ್ಬಿಟ್ಟಳು ಹುಚ್ಚು ಮಾಡ್ ಮುಂಡೆ. ಬಾರೆ ಗುಂಡ ಬಾರೆ ಓಡುಮಂತೆ ಬಾರೆ, ತಲಗಿಲೆ ಹೊಡೆದೋದ್ರೆ ಆಮೇಲೆ ಎಲ್ಲಂತೋಮ ಎಲ್ಲಂತ ಬಿಡುಮ. ಇವಳೇನೋ ಆಡ್ತಾಳ, ತಲೆ ಹೊಡೆದಾಗಕ್ಕ ನಿಂತವಳ. ಬಾರೆ ಗುಂಡಕ ಬಾರೆ ಓಡುವಂತೆ ಬಾರೆ, ಏನೋ ನಿಂತ್ಕೊಂಡು ನೋಡ್ತಿದ್ದೆ ಬಾರೆ ಗುಂಡಕಯ್ಯ, ಅವಳ ಹತ್ರ ನಿಂತಿದ್ರೆ ತಲೆನೇ ಹೊಡೆದಾಕ್ತಾಳ ಬಾರೆ.
ಫಸ್ಟ್ ಓಡುಮ ನಡಿಯೇ, ತಲೆಗೆಲೆ ಹೊಡೆದಾಕ್ಬಿಟ್ಟಳು ನಡಿಯೇ, ಓಡುಮಂತೆ ನಡಿಯೇ, ಜೀವ ಉಳಿದ್ರೆ ಎಲ್ಲಿ ಹೋದ ನಡಿಯೇ ನಡಿಯೇ ಲೇ ಜಯಮ್ಮ ನಡಿಯೇ. ಈ ದೆವ್ವದ ಸವಾಸದಿಂದ ನಾನು ಅವ್ರದಕ್ಕೆ ಬೈದ್ರೆ ದೆವ್ವದ್ಕೆ ಹೇಳ್ತಿದ್ರೆ ತಲೆಗೆ ಹೊಡಿತೀನಿ ಅಂತೇಳಿ ಇವ್ರದಕ್ಕೆ ಹೊಡಿತೀನಿ ಅಂದ್ಬಿಟ್ಟು ಎದ್ರಕೊಂಡು ಓಡಾಗ್ತಾ ಇದ್ದಾರಲ್ಲ. ಅರೆ ಅಲ್ಲ ಅದು ನಮ್ದಕ್ಕೆ ಏನ್ಗೆ ಈ ತರ ಆಗ್ಬಿಡ್ತು, ಈ ದೆವ್ವದು ಬಂದ್ಬಿಟ್ಟು. ಯಪ್ಪ ಈ ದೆವ್ವದು ಯಾಕೆ ಬಂತು, ದೆವ್ವದು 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 ನಮ್ದಕ್ಕೆ ಊರಿಗೆ ದೆವ್ವದು ಬೆಳಗಿಂದು ಜಾವ ಬಂದಿದೆ, ಯಾರಾದ್ರೂ ಕಾಪಾಡಿ, ಯಾವ್ದು ಪೂಜಾರಿದು ಇಲ್ಲ ನಮ್ದಕ್ಕೆ ಊರಾಗ. ಹಾಯ್ ವೀಕ್ಷಕರೇ, ಈ ಕಾಮಿಡಿ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.